What next? ಮುಂದೆ ಏನು, ಯಾವ ದೊಡ್ಡ ನಿರ್ಧಾರನ ತಗೊಂಡಿದ್ದೀನಿ, ಇದನ್ನೆಲ್ಲ ನೋಡೋದಕ್ಕೆ ತಾನೇ ನೀವೆಲ್ಲರೂ ಕೂಡ ಅಷ್ಟೊಂದು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಿದ್ದು. ಅದಕ್ಕೋಸ್ಕರನೇ ನಾನು ಲೇಟ್ ಮಾಡೋದು ಬೇಡ ಅಂತ ಇವಾಗಲೇ ಬಂದಿದ್ದೀನಿ. ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ನಾನು ತಗೊಂಡಿರುವಂತಹ ನೆಕ್ಸ್ಟು ದೊಡ್ಡ ನಿರ್ಧಾರ ಯಾವುದು, ಏನು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಳೋದು. What next ಈ ಪ್ರಶ್ನೆ ನನ್ನ ತಲೆಯಲ್ಲೂ ಕೂಡ ಬಂದಾಗ ಕೆಲವೊಂದಿಷ್ಟು ಐಡಿಯಾಗಳು ಬರ್ತಾ ಇತ್ತು. ಅದರಲ್ಲಿ ಒಂದು ಐಡಿಯಾನ ಸೆಲೆಕ್ಟ್ ಮಾಡಿ ಅದನ್ನೇ ಮಾಡಬೇಕು, ಅದೇ ವೇನಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾವ ವೇ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಏನು ಆ ಒಂದು ನನ್ನ ದೊಡ್ಡ ನಿರ್ಧಾರ ಅಂತ ಅಂದರೆ, ಡಿಸೈಡ್ ಮಾಡಿದ್ದು ಇಲ್ಲಿದ್ದರೆ ಏನೂ ಆಗಲ್ಲ, ನಾನೇನಾದರೂ ಕಂಟೆಂಟ್ ಕ್ರಿಯೇಟರ್ ಆಗಬೇಕು, ಜನನ ಕರೆಕ್ಟಾಗಿ ಡೇ ಬೈ ಡೇ ಎಂಟರ್ಟೈನ್ಮೆಂಟ್ ಮಾಡಬೇಕು, ಜನನ ಹುರಿದುಂಬಿಸ್ಬೇಕು ಅಂತ ಅಂದರೆ ಮನೇಲಿದ್ದರೆ ಆಗಲ್ಲ, ನನ್ನ ಊರಲ್ಲಿದ್ದರೆ ಆಗಲ್ಲ. ನಾನು ನನ್ನ ಊರು ಮನೇನ ಬಿಟ್ಟು ಬೆಂಗಳೂರಿಗೆ ಹೋಗಬೇಕು, ಬೆಂಗಳೂರಲ್ಲಿ ಕಂಟೆಂಟ್ ಕ್ರಿಯೇಷನ್ನ ಕಂಟಿನ್ಯೂ ಮಾಡಬೇಕು ಅನ್ನೋದು ನನ್ನ ಆಸೆ. ಸಡನ್ನಾಗಿ ಈ ಥರ ಪ್ಲ್ಯಾನ್ ಮಾಡಿ ಇಷ್ಟು ದೊಡ್ಡ ನಿರ್ಧಾರನ ತಗೊಂಡು ಮನೆ ಬಿಟ್ಟು ಬೆಂಗಳೂರಿಗೆ ಹೋಗಿ ಜೀವನ ಮಾಡೋದು ಈಜಿನಾ?
ಅಪ್ಪ ಅಮ್ಮ ಫ್ರೆಂಡ್ಸು ಫ್ಯಾಮಿಲಿನೆಲ್ಲ ಬಿಟ್ಟು ಬೆಂಗಳೂರು ಹೋಗಬೇಕು ಅಂತ ಡಿಸೈಡ್ ಆಗಿದ್ದೇನೆ. ಆದರೆ ಬೆಂಗಳೂರಲ್ಲಿ ಆ ಜನಗಳ ಮಧ್ಯೆ, ಆ ಟ್ರಾಫಿಕ್ಕಲ್ಲಿ, ಅಷ್ಟೊಂದು ಜನಸಂಖ್ಯೆಯಲ್ಲಿ ನಾನೊಬ್ಬ ಬದುಕೋದು ಈಜಿನ? ಇಷ್ಟೆಲ್ಲ ಯೋಚನೆ ಮಾಡ್ತಾ ಕೂತಿದ್ದೀನಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಕೆಲಸ ಹೇಗೆ, ಮನೆ ಹೇಗೆ, ಅಲ್ಲಿ ಜೀವನ ಮಾಡೋದು ಹೇಗೆ? ಏನಾದರೂ ಕೆಲಸ ಮಾಡಿದರೆ ಕೆಲಸ ಮಾಡಿ ನನ್ನ ಒಂದು ಕಂಟೆಂಟ್ ಕ್ರಿಯೇಷನ್ನ ಮಾಡೋಕ್ಕಾಗತ್ತಾ? ಒಂದು ವೇಳೆ ಕೆಲಸ ಮಾಡಿಲ್ಲ ಅಂದರೆ ಅಲ್ಲಿರೋಂಥ ಎಕ್ಸ್ಪೆನ್ಸನ್ನು ಕ್ಯಾರಿ ಮಾಡೋಕ್ಕಾಗತ್ತಾ? ಇದೆಲ್ಲ ಯೋಚನೆಗಳನ್ನು ಮಾಡ್ತಾ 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 ಕೊನೆಗೆ ನಾನು ಒಂದು ನಿರ್ಧಾರಕ್ಕೆ ಬರ್ತೀನಿ, ಏನಾದರೂ ಆಗಲಿ ಬೆಂಗಳೂರಿಗೆ ಹೋಗಲೇಬೇಕು ಅಂತ. ಇಷ್ಟೆಲ್ಲ ಡಿಸೈಡ್ ಮಾಡಿ ರೆಡಿಯಾಗಿ ಬೆಂಗಳೂರಿಗೆ.
ಈ ಥರ ಎಲ್ಲ ಯೋಚನೆ ಮಾಡ್ತಾ ಕೂತಾಗ ಕಡೆಗೂ ಡಿಸೈಡ್ ಮಾಡಿದೆ, ಬೆಂಗಳೂರಿಗೆ ಹೋಗಲೇಬೇಕು ಗುರು, ಏನಾದರೂ ಆಗಲಿ, ಅದೇನು ಕಷ್ಟ ಬರುತ್ತೆ ಬರಲಿ, ಬೆಂಗಳೂರಲ್ಲಿ ಹೋಗಿ ಬೆಂಗಳೂರಲ್ಲಿ ಮನೆ ಮಾಡಿ ಬೆಂಗಳೂರಲ್ಲಿ ಕಂಟೆಂಟ್ ಕ್ರಿಯೇಷನನ್ನು ಕಂಟಿನ್ಯೂ ಮಾಡಬೇಕು ಅಂತ ಡಿಸೈಡ್ ಆದೆ. ಡೈಲಿ ಲಾಗಿಂಗು, ಡೈಲಿ ಲಾಗರ್ಗೆ ಡೈಲಿ ಹೊಸ ಹೊಸ ಥರ ಕಂಟೆಂಟ್ ಬೇಕಾಗುತ್ತೆ. ನಾನು ಈ ಮನೇಲಿ ಕೂತ್ಕೊಂಡು ಅದು ನಾನೊಬ್ಬನೇ ಆ ಥರ ಹೊಸ ಹೊಸ ಕಂಟೆಂಟ್ಗಳನ್ನು ನಿಮಗೆ ಕೊಡೋಕ್ಕಾಗತ್ತಾ? ಅದಕ್ಕೇ ಏನಾದರೂ ಆಗಲಿ ಗುರು ಅಂತ ಡಿಸೈಡ್ ಮಾಡಿ ಬೆಂಗಳೂರು ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಬೆಂಗಳೂರು ಹೋಗಿ ಬೆಂಗಳೂರಲ್ಲಿ ನನ್ನ ಜೀವನ ಹೇಗಿರುತ್ತೆ, ಬೆಂಗಳೂರಲ್ಲಿ ಇರೋದಕ್ಕೆ ಮನೆ ಹೇಗೆ, ಊಟ ಹೇಗೆ, ಬೆಂಗಳೂರಲ್ಲಿ ಸರ್ವೈವ್ ಆಗೋದಕ್ಕೆ ನಾನೇನಾದರೂ ಕೆಲಸ ಮಾಡಬೇಕಾಗತ್ತಾ, ಬೆಂಗಳೂರಿಗೆ ಹೋಗ್ತೀನಾ, ಹೋದರೆ ಅಲ್ಲಿ ಹೇಗಿರ್ತೀನಿ, ಇದೆಲ್ಲವೂ ಕೂಡ ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ. ತುಂಬ ಏನು ಲೇಟ್ ಇಲ್ಲ, ನಾಳೆನೇ ಬಿಡ್ತೀನಿ, ನಾಳೆ ಲಾಗಲ್ಲೇ ಬರುತ್ತೆ. ನಾಳೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇರೋದ್ರಿಂದ ನಾಳೆನ ಲಾಗಲ್ಲಿ ಡೈರೆಕ್ಟಾಗಿ ಲಾಗ್ ಸ್ಟಾರ್ಟ್ ಆಗೋದು ನಾನು ಬೆಂಗಳೂರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರುವಂಥ ವಿಡಿಯೋಯಿಂದ. ಎಲ್ಲರಿಗೂ ಕಾಯ್ತಾ ಇರಿ. ಯಾರಾದರೂ ನಾನು ಮಾಡಿರುವಂತಹ ಆಲ್ ಕರ್ನಾಟಕ ಜರ್ನಿಯ ವೀಡಿಯೋಸ್ನ ನೋಡಿಲ್ಲ ಅಂದರೆ ಇದೇ ಚಾನಲಲ್ಲಿ ಬರ್ತಾ ಇದೆ. ಡೈಲಿ ಸಂಜೆ 8:16 ಪ್ರತಿ ದಿವಸ ಒಂದು ವಿಡಿಯೋ ಬಿಡ್ತೀನಿ, ನೋಡ್ಕೊಳ್ಳಿ. ಅದನ್ನು ಕೂಡ ಇಷ್ಟಪಡ್ತೀರಾ ನೀವುಗಳು.